2014ರಿಂದ ಈವರೆಗೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ದೇಶದಲ್ಲಿ ಯಶಸ್ವಿಯಾಗಿ ಆಡಳಿತವನ್ನ ನಡೆಸಿದೆ. ಇದೀಗ ಎದುರಾಗಿರುವಂತಹ ಚುನಾವಣೆಯಲ್ಲೂ ಕೂಡ ಮತ್ತೆ ಪ್ರಧಾನಮಂತ್ರಿ ಮೋದಿಯವರೇ ಆಯ್ಕೆಯಾಗಬೇಕು, ಅವರ ನೇತೃತ್ವದಲ್ಲೇ ನಮ್ಮ ದೇಶ ಮುನ್ನಡೆಯಬೇಕು ಎನ್ನುವಂತಹ ಬಯಕೆ ಹಾಗೆ ಗುರಿಯನ್ನು ಕೂಡ ಬಿಜೆಪಿ ಹೊಂದಿದೆ. ಇಷ್ಟು ವರ್ಷ ಆಡಳಿತವನ್ನ ನಡೆಸಿರುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರದ ಬಗ್ಗೆ ಹಾಗೆ ಅವರ ಆಡಳಿತ ವೈಖರಿ ಬಗ್ಗೆ ದೇಶದ ಜನ ಸಂತುಷ್ಟರಾಗಿಲ್ಲ, ಸಂತೋಷವಾಗಿಲ್ಲ ಎನ್ನುವಂತಹ ಅಂಶವನ್ನ, ಎನ್ನುವಂತಹ ಮಾಹಿತಿಯನ್ನ ಸಮೀಕ್ಷೆಯೊಂದು ಬಹಿರಂಗಪಡಿಸಿದೆ. ಲೋಕನೀತಿ CSDS ಅಂದ್ರೆ Centre for the Study of Developing Society ಎನ್ನುವಂತಹ ಸಂಸ್ಥೆ ಈ ಸಮೀಕ್ಷೆಯನ್ನ ನಡೆಸಿದೆ. ಈ ಸಮೀಕ್ಷೆಯಲ್ಲಿ ದೇಶದ ಜನರಿಗೆ ಒಂದಷ್ಟು ಬಹುಮುಖ್ಯವಾದ ಕ್ವಶನ್ಸ್ ಅನ್ನ ಕೇಳಲಾಗಿದೆ. ಅದರಲ್ಲಿ ಜೀವನ ಮಟ್ಟ ಸುಧಾರಣೆ ಆಗಿರ್ಬೋದು, ಅಥವಾ ಕರಪ್ಷನ್ ಭ್ರಷ್ಟಾಚಾರದ ಬಗ್ಗೆ ಆಗಿರ್ಬೋದು, ಅಥವಾ ಉದ್ಯೋಗ ಸೃಷ್ಟಿ ಹಾಗೆ ನಿರುದ್ಯೋಗ ಈ ಕುರಿತಾದಂತಹ ಸಮಸ್ಯೆ ಏನಿದೆ ಎದುರಾಗ್ತಾ ಇದೆ ಆ ಕುರಿತಾಗಿ ಒಂದಷ್ಟು ಪ್ರಶ್ನೆಯನ್ನ ಕೇಳಲಾಯಿತು. ಅದರಲ್ಲಿ modi ಸರ್ಕಾರದ ವಿರುದ್ಧ ನೆಗೆಟಿವ್ ಆಗಿ ಜನ ಉತ್ತರವನ್ನ ಕೊಟ್ಟಿದ್ದಾರೆ, ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಕೂಡ. ಮೊದಲನೇದಾಗಿ ಉದ್ಯೋಗ ಲಭ್ಯತೆ ಕುರಿತಾಗಿ ಒಂದು ಪ್ರಶ್ನೆಯನ್ನ ಕೇಳಲಾಗತ್ತೆ ಈ ಸಮೀಕ್ಷೆಯಲ್ಲಿ. ಉದ್ಯೋಗ ಗಿಟ್ಟಿಸಿಕೊಳ್ಳೋದು ಕಷ್ಟನಾ ಅಥವಾ ಈಸಿನಾ ಎನ್ನುವಂತಹ ಕ್ವಶನ್ ಅನ್ನ ಕೇಳಲಾಗಿತ್ತು. ಅದರಲ್ಲಿ 62% ಮಂದಿ ಕಷ್ಟ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರೆ, ಏನು ಬದಲಾವಣೆನೇ ಆಗಿಲ್ಲ, ಉದ್ಯೋಗ ಗಿಟ್ಟಿಸಿಕೊಳ್ಳೋದು ಕಷ್ಟನೇ ಆಗಿದೆ, ಫಸ್ಟ್ ಯಾವ ಪರಿಸ್ಥಿತಿ ಇದೆಯೋ ಅದೇ ಈಗಲೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ ಎನ್ನುವಂತಹ ಅಭಿಪ್ರಾಯವನ್ನ 18% ಮಂದಿ ಕೊಟ್ಟಿದ್ದಾರೆ. ಇನ್ನುಳಿದಂತೆ 12% ಮಂದಿ ಏನಿದ್ದಾರೆ ಅದು ಉದ್ಯೋಗ ಗಿಟ್ಟಿಸಿಕೊಳ್ಳೋದು ಸುಲಭವಾಗಿದೆ ಎನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಬೆಲೆ ಏರಿಕೆ ಕುರಿತಾಗಿ ಈ ಸಮೀಕ್ಷೆಯಲ್ಲಿ ಪ್ರಶ್ನೆಯನ್ನ ಕೇಳಲಾಯಿತು ಜನರಿಗೆ. ಇದಕ್ಕೆ ಬೆಲೆ ಏರಿಕೆ ಆಗಿದೆ ಅಂತ 71% ಮಂದಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರೆ, ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಎನ್ನುವಂತಹ ಅಭಿಪ್ರಾಯವನ್ನ 13% ಜನ ಹೇಳಿದ್ದಾರೆ. ಹಾಗೆ ಇನ್ನುಳಿದಂತೆ 13% ಮಂದಿ ಬೆಲೆ ಏರಿಕೆ ಕಡಿಮೆಯಾಗಿದೆ ಎನ್ನುವಂತಹ ಅಭಿಪ್ರಾಯವನ್ನ ಹೇಳಿದ್ದಾರೆ ಈ ಸಮೀಕ್ಷೆಯ ವೇಳೆ. ನಂತರದಲ್ಲಿ ಈ ಸಮೀಕ್ಷೆಯಲ್ಲಿ ಎರಡು ಬಹುಮುಖ್ಯ ಪ್ರಶ್ನೆಯನ್ನ ಕೇಳಲಾಗತ್ತೆ. ದೇಶದಲ್ಲಿ ಎದುರಾಗಿರುವಂತಹ ನಿರುದ್ಯೋಗ ಸಮಸ್ಯೆ ಹಾಗೆ ಬೆಲೆ ಏರಿಕೆಗೆ ಯಾವ ಸರ್ಕಾರ ಕಾರಣ, ಕೇಂದ್ರ ಸರ್ಕಾರನೋ ಅಥವಾ ಸ್ಥಳೀಯವಾಗಿರುವಂತಹ ರಾಜ್ಯ ಸರ್ಕಾರಗಳು ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಯಿತು. ಇದಕ್ಕೆ ಕೇಂದ್ರ ಸರ್ಕಾರ ನಿರುದ್ಯೋಗಕ್ಕೆ ಕಾರಣ ಎನ್ನುವಂತಹ ಅಭಿಪ್ರಾಯವನ್ನ 21% ಮಂದಿ ಕೊಟ್ಟಿದ್ರೆ, ಇನ್ನುಳಿದಂತೆ ರಾಜ್ಯ ಸರ್ಕಾರಗಳೇ ಕಾರಣ ನಿರುದ್ಯೋಗಕ್ಕೆ ಎನ್ನುವಂತಹ ಅಭಿಪ್ರಾಯವನ್ನ 17% ಮಂದಿ ಹೇಳಿದ್ದಾರೆ. ಇನ್ನುಳಿದಂತೆ 57% ಮಂದಿ ಏನಿದ್ದಾರೆ ಸಮೀಕ್ಷೆಯಲ್ಲಿ ಪಾಲ್ಗೊಂಡಂತವರು, ಅವರು ಎರಡೂ ಸರ್ಕಾರಗಳು ಹೊಣೆಯಾಗಿವೆ ನಿರುದ್ಯೋಗಕ್ಕೆ ಎನ್ನುವಂತಹ ಅಭಿಪ್ರಾಯವನ್ನ ಹೇಳಿದ್ದಾರೆ. ಇನ್ನು ಬೆಲೆ ಏರಿಕೆ ವಿಚಾರಕ್ಕೆ ಬರೋದಾದ್ರೆ, ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರ ಕಾರಣ ಎನ್ನುವಂತಹ ಅಭಿಪ್ರಾಯವನ್ನ 26% ಜನ ಹೇಳಿದ್ರೆ, ಆದ್ರೆ ರಾಜ್ಯ ಸರ್ಕಾರ ಕಾರಣ ಬೆಲೆ ಏರಿಕೆಗೆ ಎನ್ನುವಂತಹ ಅಭಿಪ್ರಾಯವನ್ನ 12% ನಷ್ಟು ಜನ ಹೇಳಿದ್ದಾರೆ. ಇನ್ನುಳಿದಂತೆ ಎರಡು ಸರ್ಕಾರಗಳು ಕಾರಣ ಬೆಲೆ ಏರಿಕೆಗೆ ಎನ್ನುವಂತಹ ಅಭಿಪ್ರಾಯವನ್ನ 56% ಮಂದಿ ವ್ಯಕ್ತಪಡಿಸಿದ್ದಾರೆ ಈ ಸಮೀಕ್ಷೆಯಲ್ಲಿ. ಮತ್ತೊಂದು ಇಂಪಾರ್ಟೆಂಟ್ ಹಾಗೆ ಇಂಟ್ರೆಸ್ಟಿಂಗ್ ಪ್ರಶ್ನೆಯನ್ನ ಕೇಳಲಾಯಿತು ಈ ಸಮೀಕ್ಷೆ ವೇಳೆಯಲ್ಲಿ. ಕಳೆದ 5 ವರ್ಷಗಳಿಂದ modi ಆಡಳಿತ ಅವಧಿಯಲ್ಲಿ ನಿಮ್ಮ ಜೀವನ ಮಟ್ಟ ಸುಧಾರಣೆಯಾಗಿದೆಯಾ ಎನ್ನುವಂತಹ ಪ್ರಶ್ನೆ. ಇದಕ್ಕೆ ಉತ್ತಮವಾಗಿದೆ ಜೀವನ ಮಟ್ಟ ಎನ್ನುವಂತಹ ಅಭಿಪ್ರಾಯವನ್ನ 48% ಮಂದಿ ವ್ಯಕ್ತಪಡಿಸಿದ್ರೆ, ಹಾಗೇ ಇದೆ, ಏನೂ ಚೇಂಜಸ್ ಆಗಿಲ್ಲ ಎನ್ನುವಂತಹ ಅಭಿಪ್ರಾಯವನ್ನ 14% ಮಂದಿ ವ್ಯಕ್ತಪಡಿಸಿದ್ದಾರೆ ಶೇಕಡ. ಹಾಗೆ ಇನ್ನು ಜೀವನ ಸಾಗಿಸೋದೇ ಕಷ್ಟವಾಗಿದೆ ಎನ್ನುವಂತಹ ಅಭಿಪ್ರಾಯವನ್ನ ಇನ್ನುಳಿದ 35% ನಷ್ಟು ಮಂದಿ ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡವರು ಹೇಳಿದ್ದಾರೆ.
ಇನ್ನು ಈ ಸಮೀಕ್ಷೆಯಲ್ಲಿ ಕೇಳಲಾಗಿರುವಂತಹ ಮತ್ತೊಂದು ಪ್ರಮುಖ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಭ್ರಷ್ಟಾಚಾರ ಕಮ್ಮಿ ಆಗಿದೆಯಾ ಕಳೆದ 5 ವರ್ಷಗಳಲ್ಲಿ modi ಸರ್ಕಾರದ ಅವಧಿಯಲ್ಲಿ? ಭ್ರಷ್ಟಾಚಾರ ಹೆಚ್ಚಳ ಆಗಿದೆ ಅಂತ ಹೇಳಿ 55% ಮಂದಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಭ್ರಷ್ಟಾಚಾರ ಈ ಹಿಂದೆ ಹೇಗಿತ್ತು ಹಾಗೇ ಇದೆ ಅಂತ ಹೇಳಿ 19% ಮಂದಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಭ್ರಷ್ಟಾಚಾರ ಕಡಿಮೆ ಆಗಿದೆ ಅಂತ ಹೇಳಿ 19% ಮಂದಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಅಂದ್ರೆ modi ಸರ್ಕಾರದ ಅವಧಿಯಲ್ಲಿ ಕರಪ್ಷನ್ ಜಾಸ್ತಿ ಆಗಿದೆ ಅಂತ ಹೇಳಿದಂತವರ ಸಂಖ್ಯೆಯೇ ದೊಡ್ಡ ಪಾಲಿದೆ. ಭ್ರಷ್ಟಾಚಾರಕ್ಕೆ ಯಾರು ಕಾರಣ ಎನ್ನುವಂತಹ ಪ್ರಶ್ನೆಗಳನ್ನ ಕೇಳಲಾಗಿದೆ. ಕೇಂದ್ರ ಸರ್ಕಾರ ಕಾರಣ ಅಂತೇಳಿ 100ರಲ್ಲಿ 25 ಮಂದಿ ಅಭಿಪ್ರಾಯವನ್ನು ಪಟ್ಟರೆ, ರಾಜ್ಯ ಸರ್ಕಾರ ಕಾರಣ ಅಂತೇಳಿ 16% ಮಂದಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಎರಡೂ ಸರ್ಕಾರಗಳು ಕಾರಣ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಕಾರಣ ಅಂತೇಳಿ 56% ಮಂದಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ದೇಶದ ಅಭಿವೃದ್ಧಿಯಿಂದ ಲಾಭ ಆಗಿದ್ದು ಯಾರಿಗೆ? This is very important question actually. Development ಅಂದ್ರೆ ಅದು ಯಾರಿಗೆ ಲಾಭ ಆಯಿತು? ಜನಸಾಮಾನ್ಯರ ಅಭಿಪ್ರಾಯದ ಪ್ರಕಾರ modi ಸರ್ಕಾರದ 5 ವರ್ಷದ ಅವಧಿಯಲ್ಲಿ ಅಭಿವೃದ್ಧಿಯಿಂದ, ಡೆವಲಪ್ಮೆಂಟ್ ಇಂದ ಲಾಭ ಆಗಿದ್ದು ಶ್ರೀಮಂತರಿಗೆ ಮಾತ್ರ ಅಂತೇಳಿ 32% ಮಂದಿ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಎಲ್ಲರಿಗೂ ಲಾಭ ಆಗಿದೆ ಅಂತೇಳಿ 48% ಮಂದಿ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಅಭಿವೃದ್ಧಿಯೇ ಆಗಿಲ್ಲ ಅಂತೇಳಿ 15% ಮಂದಿ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. modi ಸರ್ಕಾರದ ವಿರುದ್ಧ ರೈತರ ಪ್ರತಿಭಟನೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ನೀವೇನು ಅಂತೀರಿ ಅಂತ ಕೇಳದಂತಹ ಸಂದರ್ಭದಲ್ಲಿ ರೈತರ ಹೋರಾಟ ಸರಿಯಾಗಿದೆ ಅಂತೇಳಿ 59% ಮಂದಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ, ರೈತರ ಹೋರಾಟ modi ಸರ್ಕಾರದ ವಿರುದ್ಧ ಮಾಡಲಾದಂತಹ ಸಂಚು ಪಿತೂರಿ ಅಂತೇಳಿ 16% ಮಂದಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. 11% ಮಂದಿ ನಮಗೆ ರೈತರ ಹೋರಾಟದ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಸೊ ಇಷ್ಟು ಪ್ರಮುಖ ಪ್ರಶ್ನೆಗಳನ್ನ ಕೇಳಲಾಯಿತು ಸಮೀಕ್ಷೆಯಲ್ಲಿ. ಇದಾದ ಬಳಿಕ ಓವರಾಲ್ ಆಗಿ ಮತ್ತೊಂದು ಪ್ರಶ್ನೆಯನ್ನ ಕೇಳಲಾಯಿತು. ಈ ಬಾರಿ ಚುನಾವಣೆಯಲ್ಲಿ ನೀವು ಯಾವ ಅಂಶವನ್ನ, ಯಾವ ಟಾಪಿಕ್ ಅನ್ನ ಇಟ್ಕೊಂಡು ನೀವು ಮತವನ್ನ ಚಲಾಯಿಸ್ತೀರಾ ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಯಿತು ಈ ಸಮೀಕ್ಷೆಯಲ್ಲಿ. ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ. ನಿರುದ್ಯೋಗವನ್ನ ಹೋಗಲಾಡಿಸ್ಲಿಕ್ಕೆ ನಾವು ಮತ ಹಾಕ್ತೀವಿ ಈ ಬಾರಿ ಎನ್ನುವಂತ ಅಭಿಪ್ರಾಯವನ್ನ 27% ಮಂದಿ ಹೇಳಿದ್ದಾರೆ.
ಹಾಗೆ ಬೆಲೆ ಏರಿಕೆ ಸಮಸ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ನಾವು ಈ ಬಾರಿ ಮತ ಹಾಕ್ತೀವಿ ಎನ್ನುವಂತಹ ಅಭಿಪ್ರಾಯವನ್ನ 23% ಮಂದಿ ಕೊಟ್ಟಿದ್ದಾರೆ. ಹಾಗೆ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಮತ ಚಲಾಯಿಸ್ತೇವೆ ಈ ಬಾರಿ ಎನ್ನುವಂತಹ ಅಭಿಪ್ರಾಯವನ್ನ 13% ಮಂದಿ ವ್ಯಕ್ತಪಡಿಸಿದ್ದಾರೆ. ಭ್ರಷ್ಟಾಚಾರ ವಿಚಾರವನ್ನ ತಲೆಯಲ್ಲಿಟ್ಟುಕೊಂಡು ನಾವು ಈ ಬಾರಿ ಮತ ಹಾಕ್ತೇವೆ ಎನ್ನುವಂತಹದ್ದನ್ನ 8% ಮಂದಿ ಹೇಳಿದ್ದಾರೆ. ಹಾಗೆ ರಾಮ ಮಂದಿರ, ಬಿಜೆಪಿ ಸರ್ಕಾರ ಏನು ಪ್ರಮುಖವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದು ಹಿಂದೂ ಮತಗಳ ಕ್ರೋಢೀಕರಣ ಮಾಡೋ ಸಲುವಾಗಿ, ಆ ರಾಮ ಮಂದಿರ ಏನಿದೆ, ಆ ರಾಮ ಮಂದಿರ ವಿಚಾರ ಈ ಬಾರಿ ಚುನಾವಣೆಯಲ್ಲಿ ಅಷ್ಟೊಂದು ಪ್ಲಸ್ ಪಾಯಿಂಟ್ ಆಗಿ ಪರಿಣಮಿಸ್ತಾ ಇಲ್ಲ ಬಿಜೆಪಿಗೆ ಈ ಬಾರಿ. ಯಾಕಂದ್ರೆ ರಾಮ ಮಂದಿರ ವಿಚಾರವನ್ನ ತಲೆಯಲ್ಲಿ ಇಟ್ಕೊಂಡು ನಾನು ವೋಟ್ ಹಾಕ್ತೇನೆ, ನಾನು ಮತವನ್ನ ಹಾಕ್ತೇನೆ ಎನ್ನುವಂತಹ ಮಂದಿ 8% ಮಾತ್ರ. ಹಾಗೆ ಇತರೆ ವಿಚಾರಗಳ ಕುರಿತಾಗಿ ಆ ವಿಚಾರಗಳ ಓರಿಯೆಂಟೆಡ್ ಆಗಿ ನಾನು ಮತ ಹಾಕ್ತೇನೆ ಎನ್ನುವಂತಹ ಮಂದಿ 9%. ಹಾಗೆ ಗೊತ್ತಿಲ್ಲ ಎನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ 6% ಮಂದಿ. ಹಾಗೆ ಬಿಜೆಪಿಯವರ ಪ್ರಮುಖ ಅಸ್ತ್ರವಾದಂತಹ ಹಿಂದುತ್ವವನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಈ ಬಾರಿ ಮತ ಚಲಾಯಿಸ್ತೇವೆ, ಚಲಾವಣೆ ಮಾಡ್ತೇವೆ ಎನ್ನುವಂತಹ ಅಭಿಪ್ರಾಯವನ್ನ ಬರೀ 100ರಲ್ಲಿ 2% ಮಂದಿ ಮಾತ್ರ ಕೊಟ್ಟಿದ್ದಾರೆ.
ಸೊ ಈ ಡಾಟಾವನ್ನ ಲತಾ ಹೇಳಿದಂತಹ ಪ್ರಮುಖ ಲಾಸ್ಟ್ ಅಂಶ ಏನಿದೆ, ನಿರುದ್ಯೋಗ ಯಾವ ಆಧಾರದ ಮೇಲೆ ಜನ ಈ ಬಾರಿ ಮತ ಹಾಕಬಹುದು ಎನ್ನುವಂತ ಆ ಲಿಸ್ಟ್ ಏನ್ ಕೊಟ್ರು ಲತಾ, ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಇರುವಂತದ್ದು, ಬಿಗ್ ಪೋರ್ಷನ್ ಆಫ್ ಕಂಟೆಂಟ್ ಇರುವಂತದ್ದೇ ನಿರುದ್ಯೋಗ ಮತ್ತು ಬೆಲೆ ಏರಿಕೆ. 27 plus 23, nearly 50% of the voters. So ಇದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಕಳೆದ 5 ವರ್ಷಗಳಲ್ಲಿ ಜನರನ್ನ ಕಾಡ್ತಾ ಇರುವಂತದ್ದು. ರಾಮ ಮಂದಿರ, ಹಿಂದುತ್ವ it's in a list ಇದರಲ್ಲಿ ಇದೆ. ಅದು 8% ಅಂದ್ರೆ ಜನಕ್ಕೆ ಧರ್ಮ, ಹಿಂದುತ್ವ ಇವೆಲ್ಲವನ್ನು ಮೀರಿ ತಮ್ಮ ಜೀವನ ಮಟ್ಟ ಸುಧಾರಣೆಗೆ ಸಂಬಂಧಪಟ್ಟ ಹಾಗೆ ಅವ್ರು ಏನ್ ಬಯಸ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹುಶಃ ಈ ಬಾರಿ ಜನ ಸ್ವಲ್ಪ ಟಿಲ್ಟ್ ಆದಂಗಿದ್ದಾರೆ. Because of ಈ ಗ್ಯಾರಂಟಿ ಯೋಜನೆಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳ ಕಾರಣಕ್ಕೋಸ್ಕರ ಎಚ್ಚೆತ್ತುಕೊಂಡಂಗಿದೆ.
ಎಚ್ಚೆತ್ತುಕೊಂಡಿದ್ದಾರೆ.
ಸೊ ಅದು ಇಂಪ್ಯಾಕ್ಟ್ ಆಗ್ಬೋದು. CSDS ಲೋಕನೀತಿಯ ಈ ಅಂಕಿಅಂಶವನ್ನ, ಈ ಡೇಟಾವನ್ನ ನಾವು ಗಮನದಲ್ಲಿಟ್ಕೊಂಡ್ರೆ ಚುನಾವಣಾ ಪರಿಣಾಮಗಳ ಸ್ವರೂಪಗಳು ಕೂಡ ಬೇರೆ ರೀತಿ ಬರಬಹುದು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ.